ಸಂಸ್ಕಾರ ಆದರ್ಶಗಳ ಆಗರ ಕೆ ಎಚ್ ಎಂ ಚಿದಾನಂದ ಸ್ವಾಮಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಉತ್ತಮ ಸಂಸ್ಕಾರ ಹೊಂದಿರುವಂಥ ಸಮಾಜದಲ್ಲಿ ಆದರ್ಶ ವ್ಯಕ್ತಿಗಳಾಗಲು ಸಾಧ್ಯ. ಆದರ್ಶ ವ್ಯಕ್ತಿಗಳಿರುವಂಥ ಸಮಾಜ ಸರ್ವಶ್ರೇಷ್ಠ ಸಮಾಜ ಅಂತ ಆಧ್ಯಾತ್ಮ ಚಿಂತಕರಾದ ಕೆ ಎಚ್ ಎಂ ಚಿದಾನಂದ ಸ್ವಾಮಿ ಹೇಳಿದರು. ಅವರು ದಸರಾ ಹಬ್ಬದ ಪ್ರಯುಕ್ತ ಪಟ್ಟಣದ ಶ್ರೀ ಊರಮ್ಮ ದೇವಿ ದೇವಸ್ಥಾನದಲ್ಲಿ ಜರುಗಿದಂಥ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪುರಾಣದಲ್ಲಿರುವಂತಹ ಸಾರಾಂಶ ಸಂದೇಶಗಳು ಸರ್ವರಿಗೂ ಸರ್ವಕಾಲಕ್ಕೂ ದಾರಿ ದೀಪಗಳಾಗಿವೆ. ಪುರಾಣ ಪ್ರವಚನ ಆಲಿಸುವುದರೊಂದಿಗೆ ಸಾರಾಂಶಗಳನ್ನು, ಸಂದೇಶಗಳನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಕರೆಯನ್ನು ನೀಡಿದರು. ಬಡಿಗೇರ್ ನಾಗರಾಜ್ರವರು ಹಾಗೂ ಹೊಸಗಟ್ಟೆ ತಿಪ್ಪಂದರವರು ದೇವಿ ಪುರಾಣ ಪ್ರವಚನವನ್ನು ಮಾಡಿದರು. ಶ್ರೀ ಊರಮ್ಮ ದೇವಿ ದೇವಸ್ಥಾನ ಸೇವಾ ಸಮಿತಿಯವರು ಮತ್ತು ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು, ನಾಗರಿಕರು ಪುರಾಣ ಪ್ರವಚನದಲ್ಲಿದ್ದು ಆಲಿಸಿದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಶಾಲೆಗಳಿವೆ. ದಿವಸ ಬೆಳಗ್ಗೆ ಆರು ಗಂಟೆಗೆ ಇರುತ್ತೆ. ಉಚಿತ ಸಂಗೀತ ಕ್ಲಾಸ್ ಇರುತ್ತೆ. ನಿಮ್ಮ ಮಕ್ಕಳನ್ನು ಕಳಿಸಿ ಇದೇ ತರ ಮಾಡಿ ಅಂತ ಕೇಳ್ತೀನಿ.
ಚಪ್ಪಾಳೆಯ ಮೂಲಕ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡಬೇಕು. ಶ್ರೀ ಭೀಮೇಶ್ವರ ಸಂಗೀತ ಶಾಲೆಯ ಮಕ್ಕಳು, ಇದನ್ನು ನಡೆಸಿಕೊಡ್ತಕ್ಕಂಥವರು ಚಿನ್ನಪ್ಪನವರು ಉಚಿತವಾಗಿ ಹೇಳ್ಕೊಡ್ತಾ ಇದ್ದಾರೆ. ಆಸಕ್ತಿ ಉಳ್ಳ ಮಕ್ಕಳು ಕಲಿಯಬಹುದು. ಆ ಒಂದು ಸಂಗೀತ ಪಾಠಶಾಲೆಯಲ್ಲಿ ಸಂಗೀತವನ್ನು ಕಲಿತಕ್ಕಂಥ ಈ ಮಕ್ಕಳು ಈ ದಿವಸ ನಮ್ಮೆಲ್ಲರಿಗೂ ಸಂಗೀತವನ್ನು ಕಲಿತಾ ಇದ್ದಾರೆ. ಈ ಒಂದು ಇವರ ವಿದ್ಯೆ ಅವಿರತವಾಗಿ ಸಾಗಲಿ, ಸಂಗೀತ ವಿಷಯಾರ್ಥರಾಗಿ ಬೆಳೀಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.